ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತು ಅಪರೂಪಕ್ಕೆ ಮನೇಲಿ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಜಾಸ್ತಿ ನಾನು ಅಂಗಡಿಲೇ ಮಾಡ್ತಿದ್ದೆ ತಿಂಡಿ, ಬೇಕ್ರಿನಲ್ಲಿ. ಇವತ್ತು ಮನೇಲೇ ಮಾಡೋಣ ಅಂತ ಅಂದ್ಬಿಟ್ಟು ಮನೇಲೇ ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಇದು ಟೊಮೊಟೊ ಚಿತ್ರಾನ್ನ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಬರೀ ಟೊಮೊಟೊ, ಈರುಳ್ಳಿ, ಸ್ವಲ್ಪ ಬೇಳೆ ಸಾಂಬಾರು ಪೌಡ್ರು ಅಷ್ಟೇ, ಇನ್ನೇನು ಹಾಕಿಲ್ಲ ಇದಕ್ಕೆ. ನಮ್ಮ ಮನೆಯವ್ರಿಗೆ ಇದೇ ಇಷ್ಟ, ಅದಕ್ಕೆ ಅದನ್ನೇ ಮಾಡಿದ್ದೀನಿ ಇವತ್ತು. ಇದು ಇದೇನಕ್ಕೆ ಗೊತ್ತಾ, ಇದು ಬಟ್ಟೆ ಒಗೆಯೋಕ್ಕಲ್ಲ. ಬಟ್ಟೆ ಯಾವಾಗಲೇ ಒಗ್ದಾಗಿದ್ದೆ, ಬಟ್ಟೆ ಒಗ್ದಾಕಿದ್ದೀನಿ ಯಾವಾಗಲೇ. ಇದು ಚಪ್ಪಲ್ ತೊಳೆಯೋಕ್ಕೆ, ಚಪ್ಪಲ್ಲು ಮತ್ತು ಶೂ. ನನಗೆ ಇವತ್ತು ಮುಖ್ಯವಾಗಿರೋ ಕೆಲಸ ಏನಪ್ಪ ಅಂದರೆ ಚಪ್ಪಲು ಮತ್ತು ಶೂ ತೊಳಿಬೇಕು. ಇವಾಗ ತೊಳೆಯಲ್ಲ, ಇವಾಗ ನೆನೆಸ್ಬಿಟ್ಟು ಹೋಗಿ ಸಾಯಂಕಾಲ ಅಂಗಡಿಯಿಂದ ಬಂದು ತೊಳಿತೀನಿ. ಅದಕ್ಕಿಂತ ಮುಖ್ಯವಾಗಿರೋ ಕೆಲಸ ನಾನು ಬೇಕ್ರಿಗೆ ಹೋಗಬೇಕು. ಇವಾಗೆಲ್ಲ ನೆನೆಸಿಟ್ಬಿಟ್ಟು ಹೋದರೆ ನೆಂದಿರುತ್ತೆ, ಸಾಯಂಕಾಲ ಬಂದು ತೊಳಿತೀನಿ. ನನ್ನ ಮಗ ಶೂಗಳನ್ನೇ ತೊಳ್ಕೊಳ್ಳಲ್ಲ, ಎಲ್ಲಾರ ಹೋದಾಗ ಮಾತ್ರ ತೊಳ್ಕೊತಾನೆ. ಚಪ್ಪಲ್ಲು ಶೂವು ಎಲ್ಲ ಗಲೀಜಾಗೋಯ್ತೆ. ಅದಕ್ಕೆ ಇವತ್ತು ತೊಳೆಯೋಣ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ, ಚಪ್ಪಲ್ ತೊಳೆಯೋ ಕಾರ್ಯಕ್ರಮ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಗೌರ್ಮೆಂಟ್ ಸ್ಕೂಲು, ಅಲ್ಲೇನು ಶೂ ಏನು ಕಂಪಲ್ಸರಿ ಇರಲೇ ಇಲ್ಲ. ಚಪ್ಪಲ್ಲೇ, ಎಲ್ಲಾದರೂ ಹೋದರೂ ಚಪ್ಪಲ್ಲೇ, ಸ್ಕೂಲ್ಗೆ ಹೋದರೂ ಚಪ್ಪಲ್ಲೇ, ಆಮೇಲೆ ಮನೆ ಹತ್ರ ಹಾಕೊಳ್ಳೋಕ್ಕೂ ಚಪ್ಪಲ್ಲೇ. ಇವಾಗ ಶೂ ಇಲ್ದೇ ಇರೋದೇ ಇಲ್ಲ. ಅದು ಏನು ಶೂ ಒಂದು ಎರಡು ಅಲ್ಲ, ಕಾಲೇಜ್ಗಳಿಗೆ ಒಂದು ವಾರಕ್ಕೂ ವಾರಕ್ಕೆ ಏಳು ದಿನ, ಏಳು ದಿನಕ್ಕೂ ಒಂದೊಂದು. ಅದನ್ನೇನು ನೀಟಾಗಿ ತೊಳ್ಕೊಳ್ಳೋದು ಇಲ್ಲ, ನಾವೇ ತೊಳ್ಕೊಡ್ಬೇಕು, ಇಲ್ಲಾಂದರೆ ಇಲ್ಲ. ಇಷ್ಟು ಮಾತ್ರ ನೆನೆಸಿದ್ದೀನಿ. ಇವಾಗ ಮಳೆ ಬೇರೆ ಬರ್ತಾ ಇದೆ, ಸಾಯಂಕಾಲ ಬಂದು ನೋಡ್ಕೊಳ್ಳೋಣ. ಈ ಸ್ವಲ್ಪ ನೆನೆ ಹಾಕಿದ್ದೀನಿ ಅಷ್ಟೇ, ಇನ್ನೂ ಸ್ವಲ್ಪ ಇದೆ. ಇವು ಜಾಸ್ತಿ ಗಲೀಜಾಗಿಲ್ಲ, ಇದನ್ನು ತೊಳೆಯಲ್ಲ. ಆಮೇಲೆ ಈ ಸ್ಟ್ಯಾಂಡನ್ನು ಬಂದು ರೆಡಿ ಮಾಡಬೇಕು. ಇದು ಬಟ್ಟೆ ಹಾಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಬಟ್ಟೆ ಸ್ಟ್ಯಾಂಡ್ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ನ. ಇದು ಬಟ್ಟೆ ಹಾಕೊಳ್ಳೋಕ್ಕೆ ಅಂತ ಇಟ್ಕೊಂಡಿದ್ದೆ. ನಮ್ಮ ಬೆಕ್ಕಳು ಅದ್ರ ಅದ್ರ ಮೇಲೆ ಹೋಗಿ ಆಟ ಆಡಿ ಆಟ ಆಡಿ ಆಟ ಆಡಿ ಬೀಳಿಸಿ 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 ಕೊನೆಗೆ ನನಗೆ ಬೇಜಾರಾಗೋಯ್ತು. ಅದನ್ನು ತೆಗೆದಿಟ್ಬಿಟ್ಟಿದ್ದೀನಿ. ಇವಾಗ ಚಪ್ಪಲ್ ಸ್ಟ್ಯಾಂಡ್ ಥರ ಮಾಡಬೇಕು. ಇವಾಗ ಅಂಗಡಿಗೆ ಹೊರಡ್ತಾ ಇದ್ದೀನಿ, ಬೇಕ್ರಿಗೆ. ಅಲ್ಲಿಂದ ಬಂದು ಸಿಗೋಣ. ಬಾಯ್.
ಇಲ್ಲೊಬ್ಬ ಮಲ್ಕೊಂಡವನೆ, ಇಲ್ಲೊಬ್ಬ ಮಲ್ಕೊಂಡವನೆ ಫ್ರಿಜ್ ಮೇಲೆ. ಹಾಯ್, ಹಲೋ, ನಿದ್ದೆ ಮಾಡ್ತಾಯಿದ್ದೀರಾ? ಮಳೆ ಬರ್ತದಲ್ಲ, ಹೊರಗಡೆ ಹೋಗಿಲ್ಲ ಇವಾಗ. ಬಾಯ್ ಬಾಯ್. ನೋಡಿ ಇಲ್ಲೊಬ್ಳು ಹಾಸಿಗೆ ಬಿಟ್ಟು ಮೇಲೆ ಎದ್ದಿಲ್ಲ. ಓಯ್ ಬಾಯ್. ಎಲ್ಲಿ ನಿಮ್ಮಮ್ಮ? ಇವರಮ್ಮ ಮನೆಗೆ ಸೇರಲ್ಲ ಇವಾಗ, ತಿಂದ್ಬಿಡ್ತಾಳೆ, ಹೊಡೈತಾಳೆ. ಬಾಯ್. ನೋಡಿ ಬೆಳಿಗ್ಗೆ ಹೋಗಿ ಇವಾಗ ಬಂದಿದ್ದೀನಿ. ಇವಾಗ ಆ ಟೈಮ್ ಬಂದು ಎಂಟೂವರೆ. ನೋಡಿ ಟೈಮು ಎಂಟೂವರೆ ಟೈಮ್ ಇವಾಗ. ಇವಾಗ ನಾನು ನೋಡಿ ಇದು ಇಲ್ಲಿ ಇದೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ನೋಡಿ ಇವೆಲ್ಲ ಕ್ಲೀನ್ ಮಾಡಬೇಕು. ಇದನ್ನು ಯಾವಾಗ ಕ್ಲೀನ್ ಮಾಡಲಿ? ನೋಡಿ ನನ್ನ ಮಕ್ಕಳು ಕರೀತಾವ್ರೆ, ಅವ್ರಿಗೆ ಊಟ ಹಾಕಬೇಕು. ಅಡುಗೆ ಮನೆ ಈ ಅವತಾರ ಆಗಿದೆ, ಇದನ್ನು ಯಾವಾಗ ಕ್ಲೀನ್ ಮಾಡೋದು ನಾನು? ರೂಮಲ್ಲಿ ಇಷ್ಟು ಬಟ್ಟೆ ಮಡಚಬೇಕು, ಇದನ್ನು ಯಾವಾಗ ಕ್ಲೀನ್ ಮಾಡೋದು? ನೋಡಿ ಬೀರು ಬಟ್ಟೆ ಎಲ್ಲ ಮಡಚಬೇಕು, ಇದನ್ನು ಯಾವಾಗ ಕ್ಲೀನ್ ಮಾಡೋದು ನಾನು? ಬೆಳಿಗ್ಗೆ ಬೇಗ ಬರ್ತೀನಿ ಅಂತ ಅಂದ್ಬಿಟ್ಟು ಚಪ್ಪಲ್ಗಳೆಲ್ಲ ನೆನೆಸ್ಬಿಟ್ಟಿದ್ದೀನಿ. ಈಗ ಅದನ್ನು ತೊಳಿಲೇಬೇಕು, ಇಲ್ಲಾಂದರೆ ಅದೆಲ್ಲ ಕಟ್ಟಾಗ್ಬಿಡ್ತವೆ ದಾರಗಳು. ಅದನ್ನು ಯಾವಾಗ ಕ್ಲೀನ್ ಮಾಡೋದು? ನಾನು ಯಾವಾಗ ಅಡುಗೆ ಮಾಡೋದು? ನೋಡಿ ಇವಾಗ ದೀಪ ಅಂತೂ ಹಚ್ಚೋಕ್ಕಾಗಲ್ಲ, ಎಂಟೂವರೆ ಆಗೋಯ್ತು. ಈಗ ಸಂಜೆ ದೀಪ ಹಚ್ಚಬೇಕಿತ್ತು, ಹಚ್ಚೋಕ್ಕಾಗಲ್ಲ ಇವಾಗ. ಈಗ ಫಸ್ಟು ಮುಖ ತೊಳ್ಕೊಂಡು ಒಂದು ಗ್ಲಾಸ್ ಟೀ ಕುಡಿದ್ಬಿಟ್ಟು ಹೊಟ್ಟೆಗೆ ಏನಾದರೂ ತಿಂದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ನೋಡ್ತೀನಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡೋಣ. ಕಣ್ಣೆಲ್ಲ ಒಳಕೊಂಟೋಗವೆ ನೋಡಿ, ಬೆಳಿಗ್ಗೆ ಹೋಗಿ ಈಗ ಬಂದಿದ್ದೀನಿ. ಬೆಳಿಗ್ಗೆ ಮಾಡಿದ ಟೊಮೆಟೊ ಚಿತ್ರಾನ್ನ ಇದನ್ನೇ ತಿಂದ್ಬಿಟ್ಟು ಇವಾಗ ಕೆಲಸ ಮಾಡಬೇಕು. ಎಲ್ಲ ಖಾಲಿ ಮಾಡಿ ಇಷ್ಟು ಇಟ್ಟಿದ್ರು. ಇವಾಗ ನಾನು ಇದನ್ನು ತಿಂದ್ಬಿಟ್ಟು ಅಡುಗೆ ಕೆಲಸ ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ತೀನಿ. ಏನಿಲ್ಲ, ಚಪಾತಿ ಮಾಡಿ ಏನಾದರೂ ಸ್ವಲ್ಪ ಗೊಜ್ಜು ಮಾಡ್ತೀನಿ ಅಷ್ಟೆ.
ಇವಾಗೆಲ್ಲ ಬಂದಿದ್ದರು ಅಂಗಡಿಯಿಂದ, ಅಂಗಡಿ ಕ್ಲೋಸ್ ಮಾಡ್ಕೊಂಡು ನನ್ನ ಮಗ ಮತ್ತು ಯಜಮಾನ್ರು. ಅವ್ರಿಗೆ ಅಡುಗೆ ಮಾಡಿ ಊಟ ಹಾಕ್ಕೊಟ್ಬಿಟ್ಟು, ನಾನೇನಾಗಿತ್ತಲ್ಲ ಸಂಜೆ ಊಟ ಮಾಡಿದ್ದೆ, ಸಂಜೆನಲ್ಲ ಎಂಟೂವರೆ ಆಗಿತ್ತು ನಾನು ಊಟ ಮಾಡಿದಾಗ. ಅವ್ರು ಊಟ ಹಾಕ್ಕೊಟ್ಬಿಟ್ಟು ಇದನ್ನು ತೊಳೆಯೋಕ್ಕೂ ಮನಸ್ಸಿರಲಿಲ್ಲ, ಮನಸ್ಸಿಲ್ಲದೆ ಇರೋ ಮನಸ್ಸಲ್ಲಿ ತೊಳಿತಾ ಇದ್ದೀನಿ. ಇವಾಗ ಟೈಮ್ ಬಂದು ಹತ್ತೂವರೆ ಆಗಿದೆ. ಸೋನೆ ಬೇರೆ ಬರ್ತಾಯಿತ್ತು. ಇನ್ನೇನು ಮಾಡೋಣ, ತೊಳಿಬೇಕು ಅಂತ ಅಂದ್ಬಿಟ್ಟು ತೊಳಿಲೇಬೇಕು ಅಂತ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಈಗ ತೊಳೆಯೋಕ್ಕೆ ಮನಸ್ಸೇ ಇರಲಿಲ್ಲ, ಇಷ್ಟನೇ ಇರಲಿಲ್ಲ, ಮಲ್ಕೋಬೇಕಾಗಿತ್ತು, ಟೈಮ್ ಆಗೋಯ್ತಲ್ಲ ಅಂತ. ಆದರೂ ತೊಳಿಬೇಕಿತ್ತು, ತೊಳಿತಾ ಇದ್ದೀನಿ. ಇದನ್ನು ತೊಳೆದು ಮಲ್ಕೊಳ್ಳೋದಕ್ಕೆ ನನಗೆ ಹನ್ನೆರಡು ಗಂಟೆ ಆಗೋಯ್ತು. ಶೂ ರ್ಯಾ ಚಪ್ಪಲ್ ರ್ಯಾಕೆಲ್ಲ ಜೋಡಿಸಿ ಇಟ್ಬಿಟ್ಟು ಮಲಗೋದಕ್ಕೆ ಟೈಮೇ ಆಗೋಯ್ತು. ಮಧ್ಯಾಹ್ನ ಟೈಮ್ ಮನೇಲಿದ್ದರೆ ಏನಾದರೂ ಎಲ್ಲ ಕೆಲಸನೂ ಮಾಡ್ಕೋಬೋದು. ನಾನು ಹೋಗೋದೇ ಬೆಳಿಗ್ಗೆ ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗೆಲ್ಲ ಹೊರಟೋಯ್ತೀನಿ ಬೇಕ್ರಿಗೆ. ಇನ್ನು ಬರೋದು ಟೈಮಿಂಗ್ಸ್ ಗೊತ್ತಾಗಲ್ಲ, ಒಂದೊಂದು ಸಲ ಆರು ಗಂಟೆಗೆ ಬರ್ತೀನಿ, ಒಂದೊಂದು ಸಲ ಆರೂವರೆ, ಏಳು, ಒಂದೊಂದು ಸಲ ನಮ್ಮ ಮನೆಯವರೆಲ್ಲರೂ ಹೊರಗಡೆ ಹೋದರೆ ಹಿಂಗೆ ಕ್ಲೋಸ್ ಮಾಡ್ಕೊಂಡೇ ಬರೋದು, ಹತ್ತುವರೆ ಆಗಿಬಿಡುತ್ತೆ ಒಂದೊಂದು ಸಲ. ಇವಾಗೆಲ್ಲ ತೊಳೆದು ಅಲ್ಲಿ ಎಲ್ಲ ಸ್ಟ್ಯಾಂಡ್ ಮಾಡಿದ್ದೀನಿ, ತೊಳೆದ್ಬಿಟ್ಟೆಲ್ಲ ಸ್ಟ್ಯಾಂಡ್ ಮಾಡಿದ್ದೀನಿ. ಇವಾಗ ಈ ಸ್ಟ್ಯಾಂಡ್ ಮಾಡಿಬಿಟ್ಟು ಅವನ್ನ ಇಲ್ಲಿ ಸಿಟ್ಟಿಂಗ್ ಮಾಡಬೇಕು.
ನಾನು ದಬಾಕ.
ನೋಡ್ತೀನಿ ಇದೊಂದ್ಸಲಿ ಆ ಕಳ್ಳನ ಮಕ್ಕಳು ಬೆಕ್ಕುಗಳೇನಾದರೂ ಪುನಃ ಏನಾದರೂ ಬೀಳ್ಸಿದ್ರೆ ಇದನ್ನು ತೊಗೊಂಡೋಗಿ ತಿಪ್ಪೆ ಗುಂಡಿಗೆ ಎಸಿತೀನಿ ಅಷ್ಟೇ. ನನಗೂ ಜೋಡಿಸಿ ಜೋಡಿಸಿ ಸಾಕಾಗೈತೆ. ಬಟ್ಟೆ ಜೋಡಿಸ್ಕೊಳ್ಳೋಣ ಅಂತ ತಗೊಂಡಿದ್ದು ಇದನ್ನು ಜೋಡ್ಸೋಕ್ಕೆ ಬಿಡಲಿಲ್ಲ. ಅದ್ರ ಮೇಲೆ ಹೋಗೋದು, ಮಲ್ಕೊಳ್ಳೋದು, ಬೀಳ್ಸೋದು, ಮಲ್ಕೊಳ್ಳೋದು, ಬೀಳ್ಸೋದು. ಬಾಯಲ್ಲಿ ಹಂಗೆ ಎಲ್ಲಿ ಬತ್ತವನ
ಇನ್ನು ಏನ್ ತರಲಿ ಏನ್ ತರಲಿ ಏನು ತಗೊಳ್ಳೋ ರೈಸ್
ಬಾಯಲ್ಲಿ ಹಂಗೆ ಹೆಲ್ಪ್ ಮಾಡ್ತೀಯಾ?
ಆಗಲ್ಲ, ಮಲಿಕತ್ತೀನಿ.
ಊಟ ಮಾಡ್ದೇನೆ
ಅದೇ ಊಟ ಮಾಡಿ ಮನೆ ಕಡೆ ನಿದ್ದೆ ಬರ್ತದೆ. ಬೆಳಗ್ಗೆ ಎದ್ದು ಅದೇ ಮಲ್ಕೊಂಡು ಬೇಗ ಹೇಳ್ಬೇಕು, ಹೋಗ್ತೀನಿ.
ಏನ
ಆಯ್ತು, ಅದಕ್ಕೆ
ಇದನ್ನು ಜೋಡ್ಸೋದಕ್ಕೆ ತಲೆನೋವು ಬಂತು ಇವಾಗ.
ಅದು ಮಡಗು ನಾಳೆ ಕುಲಿದ.
ನಾಳೆ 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 ಅಂತ ಆಯಿತು, ಒಂದು ವಾರ ಇಲ್ಲಿ ಇಟ್ಟು ಯಾರೂ ಜೋಡಿಸಲ್ಲ, ನಾನೇ ಜೋಡಿಸ್ಬೇಕು. ಆ ಚಪ್ಪಲ್ಗಳನ್ನೇ ತೊಳ್ಕೊಳ್ಳಲ್ಲ ನೀವು, ಶೂಗಳನ್ನೂ ತೊಳ್ಕೊಳ್ಳಲ್ಲ, ಎಷ್ಟೇ ಗಲೀಜಾಗಿದ್ರು.
ಇರೋದೇ ಒಂದು ಜೊತೆ ಶೂ,
ಹ್ಞೂ ಇರೋದು ಎರಡು ಜೊತೆನೂ ತೊಳ್ಕೊಳ್ಳಲ್ಲ ನೀವು.
ಎರಡು ಜೊತೆ.
ನಾವೇ ತೊಳ್ಕೊಡ್ಬೇಕು, ಶೂನೂ ತೊಳ್ಕೊಡ್ಬೇಕು, ಬಟ್ಟೆನೂ ಹಾಕ್ಕೊಡ್ಬೇಕು.
ಸ್ವಲ್ಪ ಕೈಯೇ ನೋವು ಬಂತು.
ಹ್ಞೂ, ನೋವು ಬರೋದು.
ಏನು ಹುಡುಕ್ತಾ ಇದೆಯಲ್ಲಿ? ಹಾಂ, ಆಯ್, ನಿಮ್ಗೆಲ್ಲ ಜೋಡಿಸ್ತಿರೋದು. ಏನಾರ ತಿರ್ಗಾ ಏನಾದರೂ ಬೀಳ್ಸಿದ್ರೆ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ ಅಷ್ಟೇ.
ಎಷ್ಟೊತ್ತಾಯ್ತು? ಒಂದು ಗಂಟೆ ಆಯ್ತು ಬಂದು.
ನಿನ್ಗೆ ಆವಾಗಲೇ ಏನಂದೆ ನಾನು?
ಒಂದು ಐದು ಸಾವಿರ ಕೆಲಸ ಅಂತಲ್ಲ.
ಅವನಿಗೆ ಹೇಳ್ತೀಯಲ್ಲ ಹೋಗಿ. ಸ್ಟ್ಯಾಂಡ್ ಅಂತೂ ರೆಡಿ ಆಯಿತು. ಇವಾಗ ಇದಕ್ಕೆ ಒಂದು ಜಾಗ ತೋರಿಸ್ಬೇಕು. ಆ ಜಾಗ ಇನ್ನೇನೂ ಇಲ್ಲ, ಅಲ್ಲೇ ಆ ಮೂಲೆಯಲ್ಲಿ ತೋರಿಸ್ತೀನಿ ಜಾಗನ ಇದಕ್ಕೆ. ಕೊನೆಗೂ ನೀಟಾಗಿ ಜೋಡಿಸಿದ್ದೀನಿ. ಇನ್ನೂ ಆರಿಲ್ಲ ಅವು, ಮಳೆ ಬರ್ತಾಯಿದೆ ಸೋನೆ, ಅದಕ್ಕೆ ಒಳಗೆ ತಂದು ಇಟ್ಟಿದ್ದೀನಿ, ಇಲ್ಲೇ ಒಣಗಲಿ ಅಂದ್ಬಿಟ್ಟು. ಕೊನೆಗೂ ಒಂದು ಗತಿ ಕಾಣಿಸ್ತೆ ಇವಾಗ ಚಪ್ಪಲ್ ಸ್ಟ್ಯಾಂಡ್ಗೆ. ಏನಾಗೈತೆ?
ಮೀಸೆ ಬೋಳ್ಸ್ಕೊಂಡು ನಂದು ಇದೆಲ್ಲ ಮಾಡಿಸ್ಕೊಂಡು
ಏನಂದ್ರು ಜಿಮ್ಮಲ್ಲಿ? ಏನಂದ್ರು? ಚೆನ್ನಾಗೈತೆ ಚೆನ್ನಾಗಿದೆ ಅಂದ್ರು.
ಏನೋ ಅಂದಿಲ್ಲ.
ಏನಂದ್ರು ಹೇಳು, ಹೇಳು ಬಾಯ್ಲಿ, ಕರೆಕ್ಟಾಗಿ ಹೇಳು
ನಿಮ್ಮ ಅಮ್ಮಂಗೊಂದು ಸಲ್ಯೂಟ್ ಅಂದ್ರು.
ಯಾರ್ಯಾರು?
ಏನಂತಾರೆ? ಚೆನ್ನಾಗೈತೆ ಅಂತಾರೆ, ಇನ್ನೇನಂತಾರೆ ಅವರು?
ಬಾಯಿ. ಏನಂದ್ರು
ಏನಿಲ್ಲ, ಚೆನ್ನಾಗೈತೆ ಅಂದ್ರೆ ಅಷ್ಟೇ.
ಫ್ರೆಂಡ್ಸ್? ನನ್ನ ಮಗ ಚೆನ್ನಾಗಿಲ್ವ ಇವತ್ತು? ಮೀಸೆ ಎಲ್ಲ ತೆಗ್ಸಿದ್ದೀನಿ ಇವತ್ತು. ನಿಜವಾಗ್ಲೂ ಸೂಪರಾಗಿ ಕಾಣಿಸ್ತಾ ಇದೆ, ನನಗೆ ಇಷ್ಟ ಆಯಿತು. ಏನಂದ್ರು ಹೇಳು ಫ್ರೆಂಡ್ಸ್?
ಅದೇ ಚೆನ್ನಾಗೈತೆ ಅಂದ್ರೆ ಅಷ್ಟೇ.
ಇನ್ಮೇಲೆ ಹಿಂಗೆ ಇರು ಅಂದ್ರಾ? ಹಾಂ ಹೇಳು,
ಹ್ಞೂ ಅಷ್ಟೇ.
ಇನ್ಮೇಲೆ ಏನಂದ್ರು?
ಹಿಂಗೆ ಹಿಂಗೆ ಚೆನ್ನಾಗೈತೆ ಚೆನ್ನಾಗೈತೆ ಇರು ಅಂದ್ರೆ.
ನಾನು ಹೇಳಲಿಲ್ವಾ ಮಕ್ಕಳು ಹೆಂಗಿರ್ತವೆ ಅನ್ನೋದನ್ನು ಮಕ್ಕಳ ಟೇಸ್ಟ್ನ ಅಮ್ ಅಮ್ಮಂದಿರು ಕಂಡುಹಿಡಿತಾರೆ. ಹ್ಞೂ ಮಕ್ಕಳ ಟೇಸ್ಟ್ನ ಅಮ್ಮಂದಿರು ಕಂಡುಹಿಡಿತಾರೆ.
ಅದು ನಿಜ.
ಹಾಂ, ಅದು ಗೊತ್ತಾಗ್ದೇ ಹೆಂಗೆಂಗೋ ಆಡ್ತಾನೆ.
ಏನಪ್ಪ?